ದತ್ತನ ಭಕ್ತರಲ್ಲಿ ಮಹತ್ತರವಾದ ಗುರುಪೂರ್ಣಿಮಾ ಹಬ್ಬದ ಹಿನ್ನೆಲೆ ದತ್ತಾತ್ರೇಯ ದೇವಾಲಯದಲ್ಲಿನ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತರು ದೇವಲ ಘಾಣಗಾಪುರದ ಗ್ರಾಮಕ್ಕೆ ಸೇರಿರುವ ಹಿನ್ನೆಲೆ ಭಾರಿ ಭಕ್ತರ ಹರಿವು ಕಂಡುಬಂತು. ಆದರೆ ಈ ಭಕ್ತ ಸಮೂಹದ ನಡುವೆ ನಿಯಂತ್ರಣ ತಪ್ಪಿದ ಪರಿಸ್ಥಿತಿಯಲ್ಲಿ ನಡೆದ ಕಾಲ್ತುಳಿತದಿಂದಾಗಿ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಗೋಕುಲ್ ಗ್ರಾಮದ 50 ವರ್ಷದ ಕಲಾವತಿ ಎಂಬ ಮಹಿಳೆ ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಪರೀಕ್ಷಿತ ಮತ್ತು ಸಮರ್ಪಿತ ಭದ್ರತಾ ವ್ಯವಸ್ಥೆ ಇಲ್ಲದ ಕಾರಣದಿಂದಾಗಿ ಈ ದುರ್ಘಟನೆ ಸಂಭವಿಸಿದ್ದು ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇವಸ್ಥಾನದ ಆವರಣದ ಬಳಿ ತುರ್ತು ಪರಿಸ್ಥಿತಿಗೆ ಉಪಯುಕ್ತವಾಗುವಂತಹ 108ರ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ. ಅಲ್ಲದೆ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರವೂ ಕೂಡ ಸಮೀಪದಲ್ಲಿಯೇ ಸ್ಥಾಪಿತವಾಗಿರಲಿಲ್ಲ. ಹಾಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಸರಿಯಾದ ದರ್ಶನ ವ್ಯವಸ್ಥೆ, ಟ್ರಾಫಿಕ್ ನಿಯಂತ್ರಣ ಇತ್ಯಾದಿಗಳಲ್ಲೂ ಸ್ಪಷ್ಟ ಅವ್ಯವಸ್ಥೆ ಕಾಣಿಸಿಕೊಂಡಿತು. ಲಕ್ಷಾಂತರ ಜನರು ಬರುವ ಇಂತಹ ಪ್ರಮುಖ ಧಾರ್ಮಿಕ ಉತ್ಸವಕ್ಕೆ ಜಿಲ್ಲಾಡಳಿತ ಮುಂದಾಗದಿರದು ತುಂಬಾ ಬೇಸರದ ಸಂಗತಿ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 6 ತಿಂಗಳಿಗೊಮ್ಮೆ ದೇವಸ್ಥಾನದ ಹುಂಡಿಯನ್ನು ತೆರೆಯಲು ಬರುವ ಅಧಿಕಾರಿಗಳು ಭಕ್ತರ ಆರೋಗ್ಯ ಮತ್ತು ಸುರಕ್ಷತೆಯ ಬಗ್ಗೆ ಕಿಂಚಿತ್ತೂ ಕಾಳಜಿಲ್ಲ ಎಂದು ಮೇಲ್ನೋಟಕ್ಕೆ ಕಾಣಿಸುತ್ತಿದೆ. ಈ ಬಾರಿ ಹುಣ್ಣಿಮೆಯ ಕಾರ್ಯಕ್ರಮದ ವ್ಯವಸ್ಥೆ ಬಹುತೇಕವೇ ಇಲ್ಲದಂತಾಯಿತು ಎಂದು ಸ್ಥಳೀಯರು ಮತ್ತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ದುರ್ಘಟನೆ ರಾಜ್ಯದ ಧಾರ್ಮಿಕ ಸ್ಥಳಗಳಲ್ಲಿ ಭದ್ರತೆ ಮತ್ತು ವ್ಯವಸ್ಥೆಯ ಕೊರತೆಯನ್ನ ಮತ್ತೊಮ್ಮೆ ಹೊರಹಾಕಿದೆ. ಜಿಲ್ಲಾಡಳಿತ ಮತ್ತು ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯಿಂದ ಸೂಕ್ತ ಸ್ಪಷ್ಟನೆ ನಿರೀಕ್ಷಿಸಲಾಗಿದೆ.
ಕಲಬುರಗಿ ಜಿಲ್ಲೆಯ ದೇವಲ ಘಾಣಗಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇವತ್ತು ಕಲಾವತಿ ಗಂಡ ಗೋರಖ್ನಾಥ್ ಪೂಜಾರಿ ಅಂತ 50 ವರ್ಷ, ಬಸವ ಕಲ್ಯಾಣದವರು ಇವತ್ತು ಇಲ್ಲಿ ಡೆತ್ ಆಗಿದ್ದಾರೆ. ಡೆತ್ ಆಗಿರುವ ಕಾರಣ ಏನಂದರೆ, ಕಲಾವತಿ ಮತ್ತು ಅವರು ಇನ್ನಿತರ ಮೂರು ಜನ, ಟೋಟಲ್ ಫೋರ್ ಮೆಂಬರ್ಸ್ ಸೇರಿ ದರ್ಶನಕ್ಕಂತೂ ದೇವಲ್ ಗಾಣಗಾಪುರಕ್ಕೆ ಬರ್ತಾರೆ. ಟೆಂಪಲ್ನಲ್ಲಿ ದರ್ಶನಕ್ಕೋಸ್ಕರ ಕಾಯ್ತಾ ಇರುವಾಗ ಕಲಾವತಿ ಅನ್ನೋರು ಒಂದು ಸ್ವೆಟ್ಟು ಮತ್ತು ಒಂಥರ ಚಕ್ಕರ್ ಬಂದಂಗೆ ಅವರು ಸಿಂಪ್ಟಮ್ಸ್ ಕಾಣಿಸ್ಕೊಂಡಿದ್ಮೇಲೆ ಅವ್ರು ಕೂರಿಸಿ ಕೆಳಗಡೆ ಕೂತ್ಕೊಂಡು ಟ್ರೈ ಮಾಡಿದಾಗ ಸೈಡಿಗೆ ಕರ್ಕೊಂಡು ಬಂದು ಕೂರಿಸಿರ್ತಾರೆ. ತಕ್ಷಣ ಅವರಿಗೆ ಇನ್ನೂ ಅಸ್ವಸ್ಥತೆ ಇರುವುದರಿಂದ ತಕ್ಷಣ ಲೋಕಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾರೆ. ಅಲ್ಲಿ ಡಾಕ್ಟರ್ ಚೆಕ್ ಮಾಡಿ ಡೆತ್ ಆಗಿದ್ರು ಅಂತ ಹೇಳಿದ್ದಾರೆ. ಇವು ಈಗಾಗಲೇ ಅವ್ರಿಗೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇದೆ, ಈಗಾಗಲೇ ಅಂಡರ್ ಟ್ರೀಟ್ಮೆಂಟಲ್ಲಿನೂ ಇದ್ದಾರೆ ಅಂತ ಫ್ಯಾಮಿಲಿ ಮೆಂಬರ್ಸ್ ಕೆಲವರು ತಿಳಿಸಿರ್ತಾರೆ.
ಸರ್, ಏನಪ್ಪಾ ಅಂದ್ರೆ ಗ್ರಾಮಸ್ಥರು ಒಂದು ಆರೋಪ ಮಾಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ನಾವು ಹರಸಾಹಸ ಪಟ್ಟಿದ್ದಾರೆ, ಆದ್ರೆ ಇನ್ನೂ ಸ್ವಲ್ಪ ಒಂದು ಸಾಹಸ ಪಟ್ಟರೆ ಒಂದು ನಿಯಂತ್ರಣ ಸಾಧ್ಯತೆಯನ್ನು ಕಂಟ್ರೋಲ್ ಮಾಡುವ ಸಾಧ್ಯತೆ ಇತ್ತು. ಇದ್ರ ಬಗ್ಗೆ ತಾವು ಹೇಳ್ತೀರಾ ಸರ್?
ಇದು
ಸಾಕಷ್ಟು ನಾವು ಬಂದೋಬಸ್ತ್ ಎಲ್ಲ
ಇವತ್ತೆಲ್ಲ ನಾವು ಆಲ್ಮೋಸ್ಟ್ ಎಲ್ಲ ಬೇರೆ ಬೇರೆ ಎಂಟೈರ್ ಡಿಸ್ಟಿಕ್ಕಿಂದನೂ ನಾವು ಬಂದೋಬಸ್ತ್ ಎಲ್ಲ ಮಾಡಿದ್ವಿ. ಇವತ್ತು ಗುರು ಪೌರ್ಣಮಿ ಇರುವುದರಿಂದ ಸಾಕಷ್ಟು ಜನ ಬೇರೆ ಕಡೆಯಿಂದ ಬಂದಿದ್ದಾರೆ. ಬಟ್ ನಾವೆಲ್ಲ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಪ್ರಿಪೇರ್ನೆಸ್ ಅಲ್ಲಿ ಇದ್ದೀವಿ ಮತ್ತು ಸಿಚುಯೇಷನ್ ಅಂಡರ್ ಕಂಟ್ರೋಲಲ್ಲಿ ಇತ್ತು.
ಇನ್ನೊಂದು ಏನಪ್ಪಾ ಅಂದ್ರೆ ಸರ್, ಅಲ್ಲಿ ಚೌಡಾಪುರದಿಂದ ಗಾಣಗಾಪುರವರೆಗೆ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗಿತ್ತು. ಇನ್ನೊಂದು ಏನಪ್ಪಾ ಅಂದ್ರೆ ಕುಂಭಮೇಳದಲ್ಲಿ ತಾವು ನೋಡಿರ್ಬೋದು ಸರ್, 4 ಕಿಲೋಮೀಟರ್ 4 ಕಿಲೋಮೀಟರ್ಗೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ರು. ಇಲ್ಲಾದ್ರೂ ತಾವು ಮಾಡಿದ್ರೆ ಏನು ಜನ ಒಂದು ಇನ್ನೊಂದು ಹೆಚ್ಚಿನ ತರ ಕಂಟ್ರೋಲ್ ಆಗ್ಬೋದಿತ್ತು ಅನ್ನೋದು ಗ್ರಾಮಸ್ಥರ ಒಂದು ಇದು ಅಭಿಪ್ರಾಯ ಸರ್.
ಈಗೆಲ್ಲ ನಾವು ಡೆವಲಪ್ಮೆಂಟ್ಸ್ ಎಲ್ಲ ನಡೀತಾ ಇದೆ. ಅದೆಲ್ಲ ಆಲ್ಮೋಸ್ಟ್ ಟೈಮ್ ಟು ಟೈಮ್ ಎಲ್ಲ ನಮ್ಮದು ಹೊಸ ಚೇಂಜಸ್ ಮಾಡ್ತಾ ಇದ್ವಿ ಟ್ರಾಫಿಕ್ ಕಂಟ್ರೋಲ್. ಇನ್ನು ಮುಂದಿನ ಇನ್ನೂ ಸಹ ಪ್ರಾಪರಾಗಿ ಕಂಟ್ರೋಲ್.
ಇದು ಮುಂದಿನ ತೀರ್ಮಾನಗಳು ಏನಾದ್ರೂ ಇಲ್ಲಿ ಟ್ರಾಫಿಕ್ ಪೊಲೀಸ್ ಏನಾದ್ರು ವ್ಯವಸ್ಥೆ ಮಾಡ್ತೀರಾ ಸರ್?
ನೋಡೋಣ, ಅದ್ರ ಬಗ್ಗೆ ವಿಚಾರಣೆ ಮಾಡಿ.